ಬಸವರಾಜ್, ನಾನು ಶಿಕ್ಷಕ ಅದೀನಿ ಸರ್, ನಾನು ತರಗತಿಯಲ್ಲಿ ಪಾಠ ಮಾಡ್ತೀನಿ, ನಾನು ಹೇಳಿದ್ದೂ ಕೇಳ್ತಿಲ್ಲ, ನಾನು ಪಾಠ ಮಾಡಿದ್ದು ಅವ್ರಿಗೆ ಅರ್ಥ ಆಗಿದ್ದೇ ಇಲ್ಲವೋ ತಿಳಿದುಕೊಳ್ಳೋದು ಹೇಗೆ? ನಾನು ಹೇಳಿದ್ನಲ್ಲ, ನಿಮಗೆ ತರಗತಿ ಮಾಡ್ಲಿಕ್ಕೆ ಒಂದು 40 ನಿಮಿಷ ಪೀರಿಯಡ್ ಅಂತ ಇದೆಯಲ್ವ, ಒಂದು 30 ನಿಮಿಷ ಪಾಠ ಮಾಡಿ, ಇನ್ನು 10 ನಿಮಿಷ ಅವರನ್ನು ಪ್ರಶ್ನೆ ಕೇಳಲಿಕ್ಕೆ ಪ್ರೋತ್ಸಾಹ ಕೊಡಿ, ಅಥವಾ ನೀವು ಪ್ರಶ್ನೆ ಕೇಳಿ, ಉತ್ತರ ಹೇಳಲಿಲ್ವಾ ಅವ್ರಿಗೆ ಅರ್ಥ ಆಗಿಲ್ಲ, ಮತ್ತೆ ನೀವು ಅದನ್ನು ತಿಳಿಸಿ ಹೇಳಿ. ಇಲ್ಲ ಅವರು ಪ್ರಶ್ನೆ ಕೇಳುತ್ತಿದ್ದಾರಾ ಅಲ್ಲೂ ಕೂಡ. ಅಂದರೆ ಯಾವಾಗ ಗುರು ಶಿಷ್ಯರ ನಡುವೆ ಚರ್ಚೆ ಅಥವಾ ಅದೊಂದು ಪರಸ್ಪರ ಅವ್ರ ಪ್ರಶ್ನೆ ಕೇಳಬೇಕು, ನೀವು ಉತ್ತರ ಹೇಳಬೇಕು. ಅವ್ನು ನಿಮ್ಮ ಪಾಡಿ ನೀವು ಪಾಠ ಮಾಡಿ ಹೋಗೋದು, ಅವ್ರ ಪಾಡಿ ಕೂತು ಎಷ್ಟೊತ್ತಿಗೆ ಫೀಲ್ಡ್ ಮುಗಿಯುತ್ತೋ ಅಂತ ವಾಚ್ ನೋಡೋ ಥರ ಆಗಬಾರ್ದು ಅಲ್ವಾ? ಅಂದರೆ ಆ ಇಡೀ ತರಗತಿಯನ್ನು ಈಗ ಒಬ್ಬ ಸಿಂಗರು, ಒಬ್ಬ ಹಾಡುಗಾರ ಸ್ಟೇಜ್ ಮೇಲೆ ಹಾಡ್ತಾ ಇದ್ದಾನೆ, ಲೈವ್ ಕಾರ್ಯಕ್ರಮ ಮಾಡ್ತಿದ್ದಾನೆ, ಲೈವ್ ಕಾನ್ಸರ್ಟ್, ಎಷ್ಟೋ ಆಡಿಯನ್ಸ್ಗಳಿದ್ದಾರೆ. ಅವನೊಬ್ಬನೇ ಹಾಡ್ಕೊಂಡು ಹೋದರೆ ಜನಗಳಿಗೆ ಬೋರ್ ಆಗ್ಬಿಡ್ಬೋದೇನೋ. ಅವ್ನು ಮಧ್ಯೆ ಮಧ್ಯೆ ಒಂದು ಹಾಡು ಹೇಳಬೇಕು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಅನ್ನೋದನ್ನು ಅವ್ರ ಕಡೆಗೆ ಮೈಕ್ ಹಿಡಿಬೇಕು. ಅಂದರೆ ಅವಾಗ ಅವ್ರು ಜಾಗೃತರಾಗ್ತಾರೆ. ಅಕಸ್ಮಾತ್ ಅವ್ರಿಗೆ ಬೇಜಾರಿದ್ರೆ ಅವರು ಹೇಳೋಕೆ ಶುರು ಮಾಡ್ತಾರೆ, ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಅಂದ್ರೆ ಒಬ್ಬ ನಾನು ವಿಜಯ್ ಪ್ರಕಾಶ್ ಅವರನ್ನು ನೋಡ್ತಾ ಇದ್ದೆ, ಸೋನು ನಿಗಮ್ ಅವರನ್ನು ನೋಡ್ತಾ ಇದ್ದೆ. ಅವರು ಲೈವ್ ಕಾರ್ಯಕ್ರಮಗಳಲ್ಲಿ ಎಷ್ಟು ಜನರನ್ನ ಇನ್ವಾಲ್ವ್ ಮಾಡ್ಕೊಳ್ತಾರೆ ಅಂದರೆ ಅವ್ರ ಜನರ ಮೈಂಡ್ ಅಲ್ಲಿ ಎಲ್ಲೂ ಡೈವರ್ಟ್ ಆಗಲೇಬಾರ್ದು, ಆ ಥರ ಇಟ್ಕೊಳ್ತಾರೆ. ನಾನು ಅಷ್ಟೇ ಪ್ರವಚನಗಳಲ್ಲಿ ಆದಷ್ಟು ಆ ಸ್ಟೂಡೆಂಟ್ಗಳು ಅಥವಾ ಆ ಜನಗಳನ್ನು ಇನ್ವಾಲ್ವ್ ಮಾಡ್ಕೊಳ್ತೀನಿ. ಹಾಗೆಯೇ ಒಬ್ಬ ಗುರು, ನೀವು ಗುರುಗಳಿದ್ದೀರಿ, ನಾನಷ್ಟು ದೊಡ್ಡವನು ಖಂಡಿತ ಅಲ್ಲ, ಬಟ್ ನನ್ನ ಸಲಹೆ ಅಥವಾ ನಾನು ಪ್ರವಚನ ಕೊಟ್ಟರು ಅಥವಾ ನಾನು ಒಂಚೂರು ಚಿಕ್ಕ ಅನುಭವ ಇರೋನ ಹೇಳ್ತೀನಿ, ನೀವು ಆ ಆಡಿಯನ್ಸ್ ಅಥವಾ ಕೇಳ್ತಿರುವ ಶ್ರೋತೃಗಳನ್ನು ಇನ್ವಾಲ್ವ್ ಮಾಡ್ಕೊಳ್ಬೇಕು. ಆ ಕಡೆ ಈ ಕಡೆ ಮನಸ್ಸು ಹೋಗಲೇಬಾರ್ದು, ಇದು ಬಹಳ ಮುಖ್ಯ ಅಲ್ವಾ? ಅಂದರೆ ಯಾರೊಬ್ಬರು ಹಿರಿಯರು ಒಂದು ಕತೆ ಹೇಳಿದರು. ಹೇಗೆ ಒಬ್ಬರು ಗುರುಗಳು ತರಗತಿ ಒಳಗಡೆ ಪಾಠ ಮಾಡ್ತಾ ಇರ್ತಾರೆ, ಮಧ್ಯಾಹ್ನದ ಸಮಯ, ಮಕ್ಕಳು ಪಾಠ ಕೇಳೋದು ಬಿಟ್ಟು ಆ ಕಿಟಿಕಿಯಿಂದ ಆಚೆ ಏನೋ ನೋಡ್ತಾ ಇದ್ದಾರೆ. ಅಲ್ಲೇನು ನಡೀತಾ ಇದೆ ಅಂದರೆ, ಒಬ್ಬ ರೈತ ಒಂದು ಮೇಕೆಯನ್ನು ಅವನು ಮನೆ ಕಡೆ ಎಳಿತಾನೆ, ಆ ಮೇಕೆ ತೋಟದ ಕಡೆ ಎಳೆಯುತ್ತೆ. ಅವನು ಮನೆ ಕಡೆ ಎಳೀತಾನೆ, ಮೇಕೆ ತೋಟದ ಕಡೆ ಎಳೆಯುತ್ತೆ. ಯಾರೂ ಗೆಲ್ತಾ ಇಲ್ಲ, ಯಾರೂ ಸೋಲ್ತಾ ಇಲ್ಲ.
ಇಲ್ಲಿ ಮೇಷ್ಟ್ರು ಪಾಠ ಮಾಡ್ತಿದ್ದಾರೆ, ಆದರೆ ಕಿಟಕಿಯಿಂದ ಆಚೆ ತುಂಬ ಚೆನ್ನಾಗಿ ಆ ಮೇಕೆ ಮತ್ತು ಆ ರೈತ ಪರಸ್ಪರ ಮೇಕೆ ಮೇಕೆಯನ್ನು ಮನೆ ತಕ ಬಾ ಅಂತ ರೈತ ಹೇಳೋದು, ಇಲ್ಲ ತೋಟ ತಕ ಬಾ ಅಂತ ಮೇಕೆ ಹೇಳೋದು. ಇದು ಹೆಂಗೆ ಹುಡುಗರಿಗೆ ಆಸಕ್ತಿ ಆಗ್ಬಿಡ್ತು ಅಂದರೆ, ಮೇಷ್ಟ್ರು ಪಾಠ ಮಾಡೋದು ಬಿಟ್ಟು ಅಥವಾ ಮೇಷ್ಟ್ರು ಪಾಠವನ್ನು ಕೇಳೋದು ಬಿಟ್ಟು ಆ ಕಡೆ ಹುಸಿ ನೋಡೋದು, ಈ ಕಡೆ ಹುಸಿ ನೋಡೋದು. ಆದರೆ ಅವರ ಸಂಪೂರ್ಣ ಗಮನ ಆ ಹೊರಗಡೆ ಆ ಮೇಕೆ ಮತ್ತು ರೈತನ ನಡುವೆ ವಾಗ್ವಾದ ನಡೀತಾ ಇದೆಯಲ್ಲ, ಮನಸ್ಸು ಆ ಕಡೆಲೇ ಇದೆ. ಅದು ಗುರುಗಳಿಗೆ ಗೊತ್ತಾಗ್ಬಿಡ್ತು. ಶಿಷ್ಯಂದಿರು ಅಂದರೆ ವಿದ್ಯಾರ್ಥಿಗಳೆಲ್ಲ ಸ್ವಲ್ಪ ಪಾಠದ ಕಡೆ ಗಮನ ಸ್ವಲ್ಪ ಇರಬಹುದು, ಬಟ್ ಬಹುತೇಕ ಗಮನ ಹೊರಗಡೆ ಏನೋ ನಡೀತಾ ಇದೆಯಲ್ಲ ಆ ಕಡೆ. ಅಂದರೆ ಈಗ ನೋಡಿ, ಆ ರೈತ ಮೇಕೆಯನ್ನು ಬಲವಂತವಾಗಿ ಹಗ್ಗ ಹಿಡಿದು ಎಳೀತಾ ಇದ್ದಾನೆ, ಮೇಕೆ ಹೋಗ್ತಾ ಇಲ್ಲ. ಆಗ ಆ ಶಾಲೆಯ ಹೆಡ್ಮೇಸ್ಟ್ರು ಬಂದರು, ಆ ರೈತನ ಹತ್ರ ಬಂದರು. ಅದೇ ಸಮಯಕ್ಕೆ ಆ ಮಕ್ಕಳು ಹೊರಗಡೆ ನೋಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ, ತಕ್ಷಣ ಆ ಮಕ್ಕಳನ್ನ ಹೋಗ್ರಪ್ಪ ನೋಡ್ರಿ ಅಂತ ಮೇಷ್ಟ್ರು ಕಳಿಸ್ಬಿಟ್ರು. ಎಲ್ಲರೂ ಹೊರಗಡೆ ಬಂದ್ಬಿಟ್ರು ಮಕ್ಕಳೆಲ್ಲ ಆ ರೈತನ ಹತ್ರ ಅಥವಾ ಆ ಮೇಕೆ ಹತ್ರ. ಅಲ್ಲೇ ಹೆಡ್ಮೇಸ್ಟ್ರು ಆ ರೈತನಿಗೆ ಹೇಳಿದ್ರು, ನೋಡಪ್ಪ ನೀನು ಹಿಂಗೆ ಎಳೆದ್ರೆ ಬರಲ್ಲ ಕಣೆ, ಆ ಮೇಕೆಗೆ ಏನು ಬೇಕು ಮೊದಲು ತಿಳ್ಕೊ. ಅಲ್ಲೇ ಇದ್ದ ಒಂದು ಸೊಪ್ಪು, ಅದು ಯಾವುದೋ ಒಂದು ಸೊಪ್ಪು, ಮೇಕೆ ತಿನ್ನತಕ್ಕಂಥ ಒಂದು ಸೊಪ್ಪು, ಅದನ್ನು ಕಿತ್ತು ತಗೊಳಯ್ಯ, ಇದನ್ನ ಹಿಡ್ಕೊಳ್ಳಯ್ಯ, ಇದನ್ನ ಹಿಡ್ಕೊಂಡು ನೀನು ಮುಂದೆ ಹೋಗಯ್ಯ, ಮೇಕೆ ಹಿಂದೆ ಬರುತ್ತೆ ಅಂದರು. ನೋಡಿ ಎಂಥ ಅದ್ಭುತ. ಆ ರೈತ ಆ ಸೊಪ್ಪನ್ನು ಆ ಮೇಕೆಗೆ ತೋರಿಸ್ಕೊಂಡು ಮುಂದೆ ಹೋದ. ಆ ಸೊಪ್ಪು ನೋಡ್ತಿದ್ದಂಗೆ ಆ ಮೇಕೆ ಅವನ ಹಿಂದೆಲೇ ಹೊರಟೋಯ್ತು. ಅಷ್ಟು ಹೊತ್ತು ಎಳೆದ್ರೂ ಬರದೇ ಇರೋ ಮೇಕೆ ಈಗ ಆ ಸೊಪ್ಪು ಹಿಡ್ಕೊಂಡ ತಕ್ಷಣ ಆ ರೈತನ ಹಿಂದೆಲೇ ಹೊರಟೋಯ್ತು. ಆಗ ಆ ಹೆಡ್ಮೇಸ್ಟ್ರು ಇಲ್ಲೇ ಪಕ್ಕದಲ್ಲಿ ವಿದ್ಯಾರ್ಥಿಗಳು ಮತ್ತೆ ಪಾಠ ಮಾಡ್ತಿದ್ದ ಮೇಷ್ಟ್ರು ಬಂದು ನಿಂತಿದ್ರಲ್ಲ, ಆ ಮೇಷ್ಟ್ರಿಗೂ ಹೇಳಿದ್ರು, ನೋಡ್ರಿ ಸಾರ್, ಆ ಮೇಕೆ ನಾನು ಬರಲ್ಲ ಅಂತಿತ್ತು, ಆ ರೈತ ಸುಮ್ಮನೆ ಎಳೀತಾ ಇದ್ದ, ಅದು ಬರಲ್ಲ ಇವನು ಬಿಡಲ್ಲ. ಅದೇ ಆ ಮೇಕೆಗೆ ಏನು ಬೇಕು ಅಂತ ಗೊತ್ತಾಗಿ ಆ ಸೊಪ್ಪು ಹಿಡ್ಕೊಂಡು ಹೋದ ತಕ್ಷಣ ಮೇಕೆ ತುಂಬ ಸಹಜವಾಗಿ ಆ ರೈತನ ಹಿಂದೆ ಹೊರಟೋಯ್ತು. ಹಾಗೆ ಪಾಠ ಮಾಡೋದು ದೊಡ್ಡದಲ್ಲ, ಆ ಮಕ್ಕಳಿಗೆ ಏನು ಬೇಕು ಅದನ್ನು ನಾವು ತಿಳ್ಕೊಂಡ್ರೆ ನಾವು ಉತ್ತಮ ಶಿಕ್ಷಕರಾಗ್ಬೋದು ಅಲ್ವಾ? ಆ ರೈತ ಸೊಪ್ಪು ಹಿಡ್ಕೊಂಡ ತಕ್ಷಣ ಆ ಮೇಕೆ ಅವನಿಂದ ಹೋಯ್ತಲ್ಲ, ಹಾಗೆ ಆ ಮೇಕೆಗೆ ಸೊಪ್ಪು ಬೇಕಿತ್ತು, ಸೊಪ್ಪು ಆ ರೈತನ ಹತ್ರ ಇದೆ ಅಂದರೆ ಆ ರೈತನ ಕಡೆ ಗಮನ ಕೊಡ್ತು. ಹಾಗೆ ವಿದ್ಯಾರ್ಥಿಗಳ ಗಮನ ಎಲ್ಲಿದೆ? ವಿದ್ಯಾರ್ಥಿಗಳ ಗಮನವನ್ನು ಒಬ್ಬ ಮೇಷ್ಟ್ರು ಆ ನಾಲ್ಕು ಗೋಡೆಗಳ ನಡುವೆನೇ ಎಲ್ಲೂ ಆ ವಿದ್ಯಾರ್ಥಿಗಳ ಗಮನ ಆಚೆ ಹೋಗದ ಹಾಗೆ ಕಾಪಾಡಿಕೊಳ್ಳೋದು ಆ ಮೇಷ್ಟ್ರ ಶಕ್ತಿ, ಕೆಪಾಸಿಟಿ ಇರಬೇಕು ಅಲ್ವಾ? ಆ ಮಕ್ಕಳು ಹೊರಗಡೆ ನೋಡ್ತಾ ಇದ್ರು, ನಿಮ್ಮ ಪಾಠ ಕೇಳ್ತಾನೆ ಇರಲಿಲ್ಲ.
ಈಗ ಹೊರಗಡೆ ನೋಡ್ಲಿಕ್ಕೆ ಬಿಟ್ರಿ ಅಲ್ವಾ, ಅದು ಮುಗೀತು, ಈಗ ಪಾಠ ಮಾಡಿ ಅಲ್ವಾ. ನಮಗೊಬ್ರು ದೇವರಾಜ್ ಸರ್ ಅಂತ ಮೇಷ್ಟ್ರಿದ್ರು, ನನಗೇನು ನೆನಪಿದೆ. ಅವರು ಮಧ್ಯಾಹ್ನದೊತ್ತು ಗಣಿತ ಮೇಷ್ಟ್ರವರು, ಮಧ್ಯಾಹ್ನದೊತ್ತು ಅಥವಾ ಅವ್ರ ಫೀಲ್ಡ್ ಇದ್ದಾಗ ಬರೋರು. ಅವರು ಮೊದಲು ಮಕ್ಕಳ ಅಥವಾ ನಾವು ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ತಿದ್ದು, ನಮ್ಮ ಮುಖ ನೋಡ್ತಾ ಇದ್ರು. ಪಾಠ ಕೇಳಕ್ಕೆ ಇಂಟ್ರೆಸ್ಟ್ ಇದೆಯಾ ಇದೆಯಾ ಎಲ್ಲರನ್ನೂ ಕೇಳೋರು. ನಾನು ಮೇಷ್ಟ್ರು ಬಂದು ವಾಡದು ಬಡದು ಪಾಠ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಕೇಳಬೇಕಷ್ಟೇ ಅನ್ನೋ ಸಮಯ, ಇವ್ರು ನೋಡಿದ್ರೆ ಇಂಟ್ರೆಸ್ಟ್ ಇದೆಯಾ ಇಂಟ್ರೆಸ್ಟ್ ಇದೆಯಾ ಅನ್ನೋರು. ನೀವು ನಂಬ್ತಿರೋ ಇಲ್ವೋ, ಇಂಟ್ರೆಸ್ಟ್ ಇಲ್ಲ ಅಂತ ಗೊತ್ತಾದ್ರೆ ಹೋಗ್ರು ಆಟ ಆಡ್ಕೊಳ್ರಿ ಅನ್ನೋರು ಅವರು. ಅಂದರೆ ಮಕ್ಕಳ ಮನಸ್ಥಿತಿ, ಅವರನ್ನು ಗೆಲ್ಲಬೇಕು. ಮೊದಲು ಅವ್ರಿಗೊಂದು ಹಾಡು ಬೇಕಾ, ಯಾರ ಕೈಲೋ ಹಾಡು ಹೇಳಿಸ್ಬೇಕು. ಯಾಕೋ ಬೇಜಾರಲ್ಲಿದ್ದಾರೆ ಅಂದರೆ ಯಾರೋ ಒಬ್ಬ ಹಾಡು ಹೇಳೋ ಹುಡುಗ ಇರ್ತಾನೆ, ಏ ಬಾರೋ ಒಂದು ಹಾಡು ಹೇಳೋ ಅಂತ ಹಾಡು ಹೇಳಿಸ್ಬೇಕು. ಅಯ್ಯೋ ಪಾಠ ಹೋಗ್ಬಿಡುತ್ತೆ ಅಂದ್ಕೊಂಡು ನಾವು ಸುಮ್ಮನೆ ತುಂಬುತ್ತಾ ಹೋದ್ರೆ ಅದು ಕೆಲಸ ಮಾಡಲ್ಲ. ಒಂದು ಹಾಡು ಹೇಳಿಸ್ಬೇಕು, ಒಂದು ಕತೆ ಹೇಳಬೇಕು, ಅವರನ್ನು ನಮ್ಮ ಹಿಡಿತಕ್ಕೆ ತಗೊಳ್ಬೇಕು. ಆಮೇಲೆ ನಾವು ನಗನಗ್ತಾನೆ ಅದೇ ಮೂಡಲ್ಲಿ ಅವ್ರಿಗೆ ಪಾಠವನ್ನೂ ಮಾಡ್ತಾ ಹೋಗಬೇಕು. ಅಂದರೆ ಇಡೀ ಕ್ಲಾಸ್ ರೂಮ್, ಏಯ್ ಈ ಮೇಷ್ಟ್ರು ಏನೋ ಹೇಳ್ತಾರಪ್ಪ ಅಂತ ಕ್ಲಾಸ್ ರೂಮ್ ಖುಷಿಯಾಗಿದ್ದು, ಮೇಷ್ಟ್ರು ಹೇಳ್ತಿರೋದನ್ನು ಮಕ್ಕಳು ಕೇಳಿ, ಸರ್ ಇದು ಗೊತ್ತಾಗಲಿಲ್ಲ ಸರ್, ಸರ್ ಅದನ್ನ ಹೇಳಿ ಸರ್, ಇದನ್ನ ಹೇಳಿ ಸರ್, ಅಂದರೆ ಅವರಿಗೆ ಪ್ರಶ್ನೆ ಕೇಳುವಷ್ಟು ಒಂದು ಅವಕಾಶ ಕೊಡಬೇಕು, ಅಂದರೆ ಅಷ್ಟು ಸಲಿಗೆ ಕೊಡಬೇಕು. ಹಿಂಗಾಗ್ತಾ ಆಗ್ತಾ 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 ನಿಮ್ಮ ಕ್ಲಾಸ್ ಬಂದರೆ ಸಾಕು ಖುಷಿ ಪಡಬೇಕು ಅವರು. ಅಯ್ಯೋ ಇವರು ಕ್ಲಾಸ್ ಬಂದರೆ ಸಾಕಪ್ಪ ಅಂತ. ಯಾಕೆ? ಅಲ್ಲಿ ಕೇವಲ ಪಾಠ ಇರಲ್ಲ, ಅಲ್ಲೊಂದು ಒಳ್ಳೆ ಕತೆ ಹೇಳ್ತಾರೆ, ಒಳ್ಳೆ ಹಾಡು ಹೇಳಿಸ್ತಾರೆ, ಜೊತೆಗೆ ಪಾಠ ಕೂಡ ಮಾಡ್ತಾರೆ. ಇದೆಲ್ಲ ರೀತಿಯಲ್ಲಿ ಹೇಗೆ ಆ ರೈತ ಆ ಮೇಕೆಯನ್ನು ಎಳಿತಾ ಇದ್ನು ಬಂದ ಅನ್ನುವಾಗ ಹಂಗೆ ನಾವು ಮಕ್ಕಳನ್ನು ಒತ್ತಾಯವಾಗಿ ತಗೊಳ್ಳೋಕ್ಕಾಗಲ್ಲ. ಅವ್ರಿಗೇನು ಬೇಕು ಅದನ್ನು ಕೊಟ್ಟು ಆಮೇಲೆ ನಮ್ಮ ಹಿಡಿತಕ್ಕೆ ತಗೊಳ್ಬೇಕು. ಸೊಪ್ಪು ಕೊಡಬೇಕು, ನಮ್ಮ ಮನೆ ಕಡೆ ಕರ್ಕೊಂಡು ಹೋಗಬೇಕು. ಈಗ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟು ಕಿಡ್ನಾಪ್ ಮಾಡ್ತಾರಲ್ಲ, ಹಂಗೆ ಆ ಮಕ್ಕಳಿಗೆ ಏನು ಬೇಕು ಅಂತ ನೋಡಬೇಕು. ಆಮೇಲೆ ಇದು ನನ್ನ ಅರಿವು ಅಷ್ಟೇ, ನೀವು ಹಂಗೆ ಮಾಡಿ ನಿಮ್ಗೆ ಒಳ್ಳೇದಾಗಲಿ.